Ramanavami ಈ ದಿನ ಭಗವಾನ್ ಶ್ರೀರಾಮನ ಜನ್ಮದಿನವಾಗಿದ್ದು, ಅಂದು ಇಡೀ ದೇಶವೇ ರಾಮನಾಮ ಜಪದಲ್ಲಿ ತಲ್ಲೀನವಾಗುತ್ತದೆ. ಅದೇ ರೀತಿ ರಾಮಾಯಣ ಪಠನೆ, ಉಪವಾಸ ಹಾಗೂ ರಾಮನಾಮ ಜಪದ ಮೂಲಕ ಆಚರಿಸಲಾಯಿತು. ತುಮಕೂರು ಜಿಲ್ಲೆಯ ಕೊರಟಗೆರೆ ಪಟ್ಟಣ ಮತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಶ್ರೀರಾಮನವಮಿ ಹಬ್ಬವನ್ನು ಬಹಳ ಅದ್ದೂರಿಯಾಗಿ ದೇವರಿಗೆ ವಿಶೇಷ ಅಲಂಕಾರ ನೆರವೇರಿಸಿ ಭಕ್ತಾದಿಗಳಿಗೆ ಹೆಸರುಬೇಳೆ ಮತ್ತು ಪಾನಕವನ್ನು ವಿತರಿಸಲಾಯಿತು. ಕೆಲವು ದೇವಾಲಯಗಳಲ್ಲಿ ದೇವರ ಮೆರವಣಿಗೆ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿತ್ತು. ಭಗವಾನ್ ರಾಮನನ್ನ ಆದರ್ಶ ಮಾನವ, ನೀತಿ, ಶೌರ್ಯ ಮತ್ತು ಧೈರ್ಯದ ಸಂಕೇತವೆಂದು ನಂಬಲಾಗಿದೆ. ವಿಶ್ವದಾದ್ಯಂತ ಎಲ್ಲ ಶ್ರೀರಾಮ ಭಕ್ತರು ಈ ಹಬ್ಬವನ್ನ ಬಹಳ ವೈಭವದಿಂದ ಆಚರಿಸಲಾಗುತ್ತೆ.
ಕಸ್ತೂರಿ ಹೇಳೋದೇನೆಂದರೆ, ಸುಮಾರು 900 ವರ್ಷದ, 900 ಗೊತ್ತಾಗಿಲ್ವಾ? 900 ವರ್ಷದ ಇತಿಹಾಸವುಳ್ಳ ಶ್ರೀ ಗುಂಡಾಂಜನೇಯ ಸ್ವಾಮಿ ಪೂರ್ವ ಮೂರ್ತಿಯಾಗಿದ್ದು, ಶ್ರೀ ಚನ್ನಿಗ್ರಾಮಯ್ಯವರ ಕಾಲದಲ್ಲಿ ಪ್ರತಿಷ್ಠಾಪನೆ ಆದಂಥ ಕಾಲದಲ್ಲಿ, ಸಿದ್ಧಗಂಗೆ ಸ್ವಾಮಿಗಳು ಬಂದಂಥ ಹೋದಂಥ ಕಾಲದಲ್ಲಿ ಶ್ರೀರಾಮನವಮಿ ಅಂಗವಾಗಿ 900 ವರ್ಷಗಳಿಂದ ಇತಿಹಾಸದಲ್ಲಿ ಬೆಳಗ್ಗೆ ಗಂಗಾ ಪೂಜೆ ಹಾಗೂ ಅಭಿಷೇಕ, ಕ್ಷೀರಾಭಿಷೇಕ, ಗಂಗಾಭಿಷೇಕ ನೆರವೇರಿಸಿಕೊಂಡು ಬಂದಿದ್ದಾರೆ.
ಈ ವಿಶೇಷ ದಿನ ಚೈತ್ರ ಮಾಸದ ಶುಕ್ಲ ಪಕ್ಷದ ನವಮಿಯಂದು ನಡೆಯುತ್ತದೆ. ಈ ದಿನ ಶ್ರೀರಾಮನ ಭಕ್ತರು ಉಪವಾಸ ಕೈಗೊಂಡು ರಾಮಾಯಣವನ್ನ ಪಠಣ ಮಾಡುತ್ತಾ ಭಜನೆಗಳನ್ನ ಮಾಡುತ್ತಾರೆ. Babu Khan, 9 Live News, Tumakuru.